ಆದರೆ ನಾವು ಈಗ ಯಾವ್ದು ಏನು ಇರಲಿ ಯಾರಿಂದ ಏನು ತೊಂದರೆ ಇರಲಿಲ್ಲ ಇರಲಿ ರೇವಣ್ಣ ಆಗಲಿ ಬ್ರಜ್ವಣ್ಣ ಆಗಲಿ ಅವರಿಂದ ನಮ್ಗೆ ಏನು ತೊಂದರೆ ಇಲ್ಲ ನಮ್ಮಿಂದ ಏನು ತೊಂದರೆ ಇಲ್ಲ ಬಾಬಣ್ಣಲ್ಲಿ ಯಾರು ಏನು ತೊಂದರೆ ಮಾಡಿಲ್ಲ ಅದಕ್ಕೆ ಚೆನ್ನಾಗೇ ನೋಡ್ಕೊಂಡು ಕಳ್ಸೋರೆ ಆದರೆ ಈ ಮೊಬೈಲ್ ಅಲ್ಲಿ ಯಾವುದೇ ಅಲ್ಲಿ ನಮ್ಗೆ ಅದಕ್ಕೂ ಅವ್ರ ಕಿಟ್ಕು ಸಂಬಂಧನೇ ಇಲ್ಲ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಆದರೆ ಈ ಥರ ಯಾವುದೂ ತೊಂದರೆ ಕೊಟ್ಟಿಲ್ಲ ಅವರು ಯಾರು ಕಿಟ್ನಪ್ಪು ಮಾಡಿಲ್ಲ ಸಂಬಂಧಿಕರ ಮನೆ ಇದ್ದೇ ಟಿ ವಿ ನೋಡ್ತಾ ಇದೆ ಗೊತ್ತಾಯ್ತು ಹಿಂಗೆ ಯಾಕಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ ನನ್ನ ಮಗನಾದ್ರೂ ಅಷ್ಟೇ ಏನು ಬೈಕ್ ಚೆನ್ನಾಗಿದ್ದೀನಿ ಬರ್ತೀನಿ ಅರ್ಥಿಸಿದೊಳಗೆ ನಾನು ಏನೂ ತೊಂದರೆ ಆಗೋದಿಲ್ಲ ನಾನು ಚೆನ್ನಾಗಿದ್ದೀನಿ ಗಾಬರಿ ಪಟ್ಕೋಬೇಡಿ ಇಲ್ಲೇ ಇದ್ದೀನಿ ಬರ್ತೀನಿ ನಾ ಯಾವ ಏನೇ ಯಾರು ಏನೇ ಅಂತ ಕೆಲವಸಬೇಡಿ ಚೆನ್ನಾಗಿದೆ ನಾನು ಸೇಫ್ಟಿ ಆಗಿದ್ದೀನಿ ಅವ್ರಿಂದ ಏನು ನಮ್ಗೆ ತೊಂದರೆ ಆಗಿಲ್ಲ ಅವರು ಪಿಕ್ನಪ್ ಮಾಡಿಲ್ಲ ಈ ಮಬ್ಬೈಲ್ದಲ್ಲ ಯಾವುದು ಸಂಬಂಧವೇ ಇಲ್ಲ ಇದು ಮಾಡ್ಕೊಂಡು ನಾಲ್ಕು ದಿವಸ ಹೋಗಿದೆ ಬರ್ತೀನಿ ಅದನ್ನು ಎಲ್ಲಿ ಮಾಹಿತಿ ಕೊಡೋ ಕೊಡ್ತೀನಿ ಅದರ ಈ ಥರ ಟಾರ್ಚರ್ ಕೊಡಬೇಡಿ ಪೊಲೀಸ್ನವ್ರು ನಮ್ಮ ಮನೆ ಹತ್ರ ಮಕ್ಕಳು ಮನೆ ಎಲ್ಲ ಇರ್ತವೆ ಭಯ ಪಟ್ಕೊಳ್ತೇವೆ ಅಂತ ತಗಾಬು ಐತವೆ ಆದರೆ ಕೊಡಬೇಡಿ ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕೋರು ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ ನಾಳೆ ಸಬ್ ಬಂದು ಬಂದು ಹೋಗ್ತಾ ಮಕ್ಳು ಏನೂ ನಿಟ್ಟಲ್ಲ ಅಕ್ಕಪಕ್ಕ ಏನನ್ನದಿಲ್ಲ ಕೂಲಿ ಮಾಡ್ಕೊ ತಿನ್ನೋರಿಗೆ ಒಂದು ನಿಮ್ಮದೇ ಕೂಲಿ ಮಾಡ್ಕೊ ತಿನ್ನೋರು ಬಿಟ್ಬಿಡಿ ಅಂತ ತೊಂದರೆನೂ ಯಾರಿಂದ ಏನೂ ತೊಂದರೆ ಆಗಲ್ಲ ಅಂತ ತೊಂದರೆ ಆದಾಗ ನಾವೇ ಬಂದು ನಿಮ್ಗೆ ಹೇಳ್ತೀವಿ ಆ ರೀತಿ ಯಾವುದೂ ತೊಂದರೆನೇ ಇಲ್ಲ ಆ ರೀತಿ ಕೊಡಬೇಡಿ ಹಿಂಸೆ ಕೊಡಬೇಡಿ ಆ ಥರ ತೊಂದರೆ ಕೊಟ್ಟಾಗ ನೀವೇ ಜಬಾದಲ್ಲಿ ಆಗಬೇಕಾಯ್ತು ನಮ್ಮ ಗಾರ್ಡನ್ಗೆಲಿ ನಮ್ಗೆಲಿ ಏನಾದ್ರು ತೊಂದರೆ ಆದಾಗ ನೀವೇ ಒಳ್ಳೆ ಅದಕ್ಕೆ ಒಣೆಯಾಗೋದಾದ್ರೆ ಬಂದು ಮನೆ ಹತ್ರ ಇದು ಮಾಡಿ ಆ ರೀತಿ ಯಾವ ತೊಂದರೆನೂ ಇಲ್ಲ ಏನು ನಮ್ಗೆ ತೊಂದರೆನೂ ಕೊಟ್ಟಿಲ್ಲ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಕಳ್ಸವ್ರೆ ಅದು ಚೆನ್ನಾಗಿದ್ದೀವಿ ಸೇಫ್ಟಿಯಾಗಿದ್ದೀನಿ ಯಾರು ಕಿಟ್ನಪ್ ಮಾಡಿಲ್ಲ ಬಾಬಣ್ಣೆಯಲ್ಲಿ ಯಾರು ಕಿಟ್ನಪ್ ಏನು ಮಾಡಿಲ್ಲ ನೀವು ಅಷ್ಟೇ ನಮ್ಮ ಮಗು ಹೇಳೋದಕ್ಕೆ ಇದು ಮಾಡಬೇಡಿ ನನ್ ಮಗ ಏನೋ ಗೊತ್ತಿಲ್ಲ ಅಂತ ಇದ್ದೆ ನಮ್ಮಅಮ್ಮ ಹಿಂಗ್ ಹೋಗೋದಲ್ಲ ಅಂತ ಗಮನ ಪಟ್ಕೊಂಡು ಮಾಡೋದೆ ಅವ್ರು ಯಾರು ನನ್ ತೊಂದರೆ ಕೊಟ್ಟಿಲ್ಲ ಯಾರು ಕಿಟ್ನಪ್ ಮಾಡಿಲ್ಲ ನಾನೇ ಹೋಗಿದ್ದೀನಿ ನಾನೇ ಸೇರ್ತೇ ಬರ್ತೀನಿ ಇದು ಮಾನವೀಯ ಸಂದೇಶದ ಜನವಾಹಿನಿ